ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ಕರ್ನಾಟಕದ ಕಂದಾಯ ಸಚಿವರಾದ ಕೃಷ್ಣೇ ಬೇರಗಡ ಅವರು ಪ್ರತಿಯೊಂದು ರೈತರಿಗೆ ಭರ್ಜರೆ ಬಂಪರ್ ಗೊಡ್ಡಿಸ ಕೊಟ್ಟಿದ್ದಾರೆ ಆದಷ್ಟೇ ಪೌತಿ ಖಾತೆ ಅಭಿಯಾನಕ್ಕೆ ಮುಂದಾಗಿದ್ದಾರೆ ರಾಜ್ಯ ಸರ್ಕಾರ ಇನ್ನು ಮುಂದೆ ತಂದೆ ತಾಯಿಯ ಹೆಸರಿನಲ್ಲಿ ಇರುವ ಅಥವಾ ತಾತ ಮುತ್ತಾತನ ಹೆಸರಿನಲ್ಲಿ ಇರುವ ಜಮೀನಿನ ಆರ್ ಟಿಸಿಯನ್ನು ಯನ್ನು ಪ್ರೆಸೆಂಟ್ ಈಗ ಉಳುಮೆ ಮಾಡುತ್ತಿರುವ ರೈತನ ಹೆಸರಿಗೆ ನೋಂದಣಿ ಮಾಡುವ ಪೌತಿ ಖಾತೆ ಅಭಿಯಾನವನ್ನು ಆರಂಭಿಸಲು ಮುಂದಾಗಿದ್ದಾರೆ ತೀರಿಕೊಂಡಿರುವ ಹಿರಿಯರ ಹೆಸರಿನ ಆರ್ ಟಿಸಿಯನ್ನು ಯನ್ನು ತಮ್ಮ ಹೆಸರಿಗೆ ನೋಂದಣಿ ಮಾಡಿಸಲು ರೈತನ ಬಳಿ ಯಾವುದೇ ಡಾಕ್ಯುಮೆಂಟ್ಸ್ ಗಳು ಇಲ್ಲದಿದ್ರು ಕೂಡ ಸದ್ಯಕ್ಕೆ ರೈತನ ಬಳಿ ಲಭ್ಯವಿರುವ ಡಾಕ್ಯುಮೆಂಟ್ಸ್ ಗಳನ್ನು ಪಡೆದುಕೊಂಡು ಜಮೀನಿನ ಆರ್ಟಿಸಿ ಪಹಣಿಯನ್ನು ತಂದೆ ತಾಯಿ ಮುತ್ತಾತನ ಹೆಸರಲ್ಲಿ ಇದ್ರೂ ಕೂಡ ಇವಾಗ ಉಳುಮೆ ಮಾಡುತ್ತಿರುವ ವಾರಸುದಾರನ ಹೆಸರಿಗೆ ವರ್ಗಾವಣೆ ಮಾಡುವ ಅತಿ ದೊಡ್ಡ ಭೌತಿಕಾತೆ ಅಭಿಯಾನವನ್ನು ಆರಂಭಿಸಲು ರಾಜ್ಯ ಸರ್ಕಾರ ಕ್ರಮವನ್ನು ಕೈಗೊಂಡಿದ್ದಾರೆ ಸ್ನೇಹಿತರೆ ಹೌದು ಸೊ ಇಲ್ಲಿ ನಿಮ್ಮ ಬಳಿಯೂ ಕೂಡ ಜಮೀನು ಆಸ್ತಿ ಗದ್ದೆಗಳು ಇದ್ದು ನಿಮ್ಮ ಜಮೀನಿನ ಆರ್ಟಿಸಿ ಪಹಣಿ ಎಲ್ಲ ಕೂಡ ತೀರಿಕೊಂಡಿರುವ ತಂದೆ ತಾಯಿ ಅಥವಾ ತಾತ ಮುತ್ತಾತನ ಹೆಸರಲ್ಲಿ ಇದ್ದು ಆ ಆರ್ ಟಿ ಸಿ ಡಾಕ್ಯುಮೆಂಟ್ಸ್ ನಿಮ್ಮ ಹೆಸರಿಗೆ ಯಾವುದೇ ಡಾಕ್ಯುಮೆಂಟ್ಸ್ ಗಳು ಕೂಡ ತುಂಬಾ ಸುಲಭವಾಗಿ ಈ ಪೌತಿ ಖಾತೆ ಅಭಿಯಾನದ ಮೂಲಕ ವರ್ಗಾಯಿಸಿಕೊಳ್ಳುವುದು ಹೇಗೆ ಎಂದು ಕಂಪಿಟದ ಮಾಹಿತಿ ಇಲ್ಲಿದೆ ಸೊ ನೀವು ಕೂಡ ರೈತರಾಗಿದ್ದು ನಿಮ್ಮ ಜಮೀನಿನ ಡಾಕ್ಯುಮೆಂಟ್ಸ್ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳುವ ರೀತಿ ಈ ಭೌತಿಕ ಖಾತೆಯಲ್ಲಿ ಹೇಗೆ ಮಾಡಿಕೊಳ್ಳುವುದು ಎಂಬ ಕಂಪ್ಲೀಟ್ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಸೊ ನೀವೆಲ್ಲ ರೈತರಾಗಿದ್ರೆ ಈ ಮಾಹಿತಿ ನಿಮಗೆ ಬರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತ ಹೇಳಬಹುದು ಸೊ ಬನ್ನಿ ಈ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿ ವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೇನೆ ಅನೇಕ ಜನ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಸಿಗುತ್ತೆ ರಾಜ್ಯದಲ್ಲಿ ಇನ್ನೂ ಕೂಡ ಹಲವು ರೈತರ ಆರ್ಟಿಸಿ ಪಹಣಿಗಳು ತೀರಿಕೊಂಡಿರುವ ಹಿರಿಯರ ಹೆಸರಿನಲ್ಲಿ ಇದೆ ಸೊ ಈ ಎಲ್ಲ ಪ್ರಕರಣಗಳು ಇರುವ ಕಾರಣ ರಾಜ್ಯ ಸರ್ಕಾರ ಈಗ ಈ ಭೌತಿ ಖಾತೆ ಅಭಿಯಾನದ ಮೂಲಕ ಪ್ರಸ್ತುತ ವಾರಸುದಾರನ ಹೆಸರಿಗೆ ಜಮೀನು ನೋಂದಣಿ ಮಾಡುವ ಕೆಲಸಕ್ಕೆ ಇಲಾಖೆ ಈಗ ಮುಂದಾಗಿದೆ ಸ್ನೇಹಿತರೆ ರೈತರಿಗೆ ಬರ್ದರಿ ಬಂಪರ್ ಗುಡ್ಡಿಸ ಕೊಡಲು ರೆಡಿ ಆಗಿದೆ ಇಲ್ಲಿ ಇದರ ಬಗ್ಗೆ ಸ್ವತಃ ಕಂದಾಯ ಇಲಾಖೆ ಸಚಿವರಾದ ಕೃಷ್ಣ ಬೇರೆಗಡ ಅವರು ಈ ಹಿಂದೆ ಭೌತಿಕತೆ ಅಭಿಯಾನ ರಾಜ್ಯದಲ್ಲಿ ಇದ್ರೂ ಕೂಡ ಸರಿಯಾದ ಕ್ರಮದಲ್ಲಿ ಆಗಿರಲಿಲ್ಲ ಸೊ ಆದ್ರಿಂದ ಈಗ ರಾಜ್ಯ ಸರ್ಕಾರ ಭೌತಿಕತೆ ಅಭಿಯಾನವನ್ನು ನಡೆಸಿ ಉಳುಮೆ ಮಾಡುತ್ತಿರುವ ರೈತನ ಹೆಸರಿಗೆ ಆರ್ ಟಿಸಿ ಪಹಣಿಯನ್ನು ವರ್ಗಾಯಿಸುವ ಕೆಲಸವನ್ನು ಮಾಡಲಾಗುವುದು ಎಂದು ಕ್ಲಿಯರ್ ಆಗಿ ಹೇಳಿದ್ದಾರೆ ಸ್ನೇಹಿತರೆ ಹೌದು ರೈತನ ಮನೆ ಬಾಗಿಲಿಗೆ ಈ ಭೌತಿಕಾತೆ ತಲುಪಿಸುವ ವಿಶೇಷ ಅಭಿಯಾನಕ್ಕೆ ಚಾಲನೆಯನ್ನು ಮಾಡಿದ್ದಾರೆ ಸೊ ಇಲ್ಲಿ ಈ ಭೌತಿಕತೆ ಅಭಿಯಾನ ಏನಪ್ಪಾ ಅಂದ್ರೆ ಮರಣ ಹೊಂದಿದ ವ್ಯಕ್ತಿಯ ಹೆಸರಲ್ಲಿ ಇರುವ ಆಸ್ತಿ ಹೊಲ ಗದ್ದೆ ಇರಬಹುದು ಅಥವಾ ಆಸ್ತಿ ಅದನ್ನು ವಾರಸುದಾರ ಅಥವಾ ಕುಟುಂಬದ ಯಾವುದೇ ಒಬ್ಬ ವ್ಯಕ್ತಿಗೆ ಈಗ ಉಳುಮೆ ಮಾಡುತ್ತಿರುವ ವ್ಯಕ್ತಿಯ ಹೆಸರಿಗೆ ಜಮೀನನ್ನು ಖಾತೆಯನ್ನು ವರ್ಗಾಯಿಸುವ ಕೆಲಸವನ್ನು ಪೌತಿಕಾತೆ ಎಂದು ಹೇಳುತ್ತಾರೆ ಸ್ನೇಹಿತರೆ ಇಲ್ಲಿ ರೈತನ ಮನೆ ಬಾಗಿಲಿಗೆ ಹೋಗಿ ಖಾತೆ ಅಭಿಯಾನ ನಡೆಸಿದ ಅರ್ಹರಿಗೆ ಸುಲಭವಾಗಿ ಭೌತಿಕಾತೆ ಸಿಗುತ್ತೆ ಎಂದು ಕೃಷ್ಣ ಬೇರಗಡ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ ಇಲ್ಲಿ ಮೃತರ ದಾಖಲೆ ಸರಿಯಾಗಿ ಸಿಗದಿದ್ದರೆ ಅಥವಾ ಪರ್ಯಾಯವಾಗಿ ಸ್ಥಳ ಮಹಾಜರು ನಡೆಸಿ ದಾಖಲೆ ಸೃಷ್ಟಿಸಲು ಕೂಡ ಆಗದಿದರೆ ಈ ಭೌತಿಕತೆಗೆ ಅವರ ಕುಟುಂಬದವರು ಒಂದು ವೇಳೆ ಒಪ್ಪದಿದರೆ ಅವರು ನ್ಯಾಯಾಲಯಕ್ಕೆ ಹೋಗಬಹುದು ಎಂದು ಕೃಷ್ಣ ಬೇರೆಗೌಡ ಅವರು ಹೇಳಿದ್ದಾರೆ ಇಲ್ಲಿ ಯಾವೆಲ್ಲ ರೈತರಿಗೆ ಹಿರಿಯರ ಹೆಸರಲ್ಲಿ ಇರುವ ಜಮೀನು ಆರ್ಟಿಸಿ ಅನ್ನು ತಮ್ಮ ಹೆಸರಿಗೆ ಅಂದ್ರೆ ವಾರಸುದಾರರ ಹೆಸರಿಗೆ ಉಳುಮೆ ಮಾಡುತ್ತಿರುವ ಹೆಸರಿಗೆ ಇನ್ನು ಕೂಡ ಟ್ರಾನ್ಸ್ಫರ್ ಆಗಿರುವ ಅಂತ ರೈತರಿಗೆ ಈ ಭೌತಿಕತೆ ಅಭಿಯಾನ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು ಸೊ ಈ ರೀತಿಯಾಗಿ ಯಾವ ರೈತನ ಬಳಿ ಆಸ್ತಿಗಳು ಹೊಲ ಗದ್ದೆ ಇದು ಆ ಗದ್ದೆಗಳು ಸಿಗಳು ತೀರಿಕೊಂಡಿರುವ ಅಂದ್ರೆ ಡೆತ್ ಆಗಿರುವ ಹಿರಿಯರ ಹೆಸರಿನಲ್ಲಿ ಅಥವಾ ತಂದೆ ತಾಯಿ ಹೆಸರು ಇದ್ರು ಕೂಡ ತಮ್ಮ ಹೆಸರಿಗೆ ಉಳುಮೆ ಮಾಡುತ್ತಿರುವ ಕುಟುಂಬದ ಅಥವಾ ಮಗ ಮಗಳ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಲು ಸಾಧ್ಯವಾಗಿಲ್ವೋ ಅಂತವರಿಗೆ ಈ ಭೌತಿಕತೆ ಅಭಿಯಾನದ ಮೂಲಕ ರಾಜ್ಯ ಸರ್ಕಾರ ಭರ್ಜರಿಯ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಸೊ ಒಂದು ಸರಿಯಾಗಿ ಡಾಕ್ಯುಮೆಂಟ್ಸ್ ಗಳು ಕೂಡ ಸದ್ಯಕ್ಕೆ ನಿಮ್ಮತ್ರ ಏನೋ ಡಾಕ್ಯುಮೆಂಟ್ಸ್ ಉಂಟು ಆ ಡಾಕ್ಯುಮೆಂಟ್ಸ್ ಗಳ ಮೂಲಕವೇ ನಿಮ್ಮ ಹೆಸರಿಗೆ ಈ ಆರ್ಟಿ ಸಿ ಅನ್ನು ನೋಂದಣಿ ಮಾಡಿಕೊಳ್ಳಬಹುದು ಸ್ನೇಹಿತರೆ ಸೊ ಒಂದು ವೇಳೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲಾಂದ್ರೆ ಕೂಡ ಸ್ಥಳಕ್ಕೆ ಬಂದು ಮಹಾಜರು ಮಾಡ್ತಾರೆ ಅಂದ್ರೆ ಸರ್ವೆ ಮಾಡ್ತಾರೆ ಸರ್ವೆ ಮಾಡಿದ ಮೇಲೆ ಕೂಡ ನಿಮ್ಮ ಕುಟುಂಬದವರು ಅಂದ್ರೆ ದೊಡ್ಡಪ್ಪ ತಿಕ್ಕಮ್ಮ ನಿಮ್ಮ ಅಣ್ಣ ತಮ್ಮ ಯಾರಾದರೂ ಈ ಪೌತಿ ಖಾತೆಗೆ ಒಪ್ಪದಿದರೆ ನೀವು ನ್ಯಾಯಾಲಯಕ್ಕೆ ಹೋಗಬಹುದು ಎಂದು ಕೃಷ್ಣ ಬೇರೆಗೌಡ ಅವರು ರಾಜ್ಯದ ರೈತರಿಗೆ ಭರ್ಜರಿ ಬಂಪರ್ ಗುಡ್ಡೀಸ್ ಅನ್ನು ಕೊಟ್ಟಿದ್ದಾರೆ ಈ ಮಾಹಿತಿ ರಾಜ್ಯದ ರೈತರಿಗೆ ಭರ್ಜರಿ ಬಂಪರ್ ಗುಡ್ಡೀಸ್ ಅಂತ ಹೇಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋ ನಿಮ್ಮ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸಪ್ ಮೂಲಕ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ರೈತರಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳಿಗೆ ಕೂಡಲೇ ಪಿ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್